ಈಗ ನಿಮ್ಗೆ ಟೈಮ್ ಅಥವಾ ಅನುಮೋದನೆ ಬೇಕಾ ತೆಗಿ ತೆಗಿರಿ ಆಮೇಲೆ ನೀವು ಯಾವಾಗ ಹಾಕಿ ಮೀಟಿಂಗ್ ಮಾಡಿ ಹಾಕಿ ಗೊತ್ತಾಯ್ತಾ ಫಸ್ಟ್ ಈಗ ನಾಳಿಗೆ ತೆಗಿರಿ ಆ ಕೆಲಸ ಫಸ್ಟ್ ಮಾಡಿ ನಾವು ಕಳ್ಸೋಕೆ ಮಾಡ್ತಾ ಇರುವ ಯಾಕೆಂದ್ರೆ ನಮಗೆ ಅದನ್ನ ಇಬ್ಬರು ಕಾಂಟ್ರಾಕ್ಟ್ ಇಬ್ರು ಕಾಂಟ್ರಾಕ್ಟರ್ ಕಾಂಟ್ಯಾಕ್ಟ್ ಮಾಡುದು ಎಲ್ಲಿ ಬರುತ್ತೆ ಹಾಕೋರು ಯಾರು ಹೆಂಗಿದೆ टार् रोलिङ् मिसिन् एसिपी रोलर्

ಹೋಗುತ್ತೆ ಮತ್ತೆ ವೆಂಕಟರಮಣ ಅವರು ವ್ಯಾಸ ಅಂದರು ಅದನ್ನು ತೆಗೆದಿದ್ದಾರೆ ಅಂತ ಹೇಳಿದ್ದಾರೆ ಅದ್ರ ಬಗ್ಗೆ ಆದರೂ ಏನು ಅವ್ರ ಮೇಲೆ ನೋಟಿಸ್ ಗಿಟಿಸು ಮತ್ತೊಂದು ಮನೆಗಳು ಎಲ್ಲ ಆಗಿದೆ ಮತ್ತೊಂದು ಅದ್ರ ಬಗ್ಗೆ ಈಗ ನಾವು ಅದರ ಅಂಕ ರೆಡಿ ಮಾಡುವಂಥ ಬಗ್ಗೆ ಈಗ ಆಲ್ರೆಡಿ ನಾವು ಮೀಟಿಂಗ್ ಇಟ್ಟಿದ್ದೀವಿ ಆಫ್ ಕಂಡಿಟ್ ಮಾಡಿಟ್ಕೊಂಡಿರೋದ್ರಿಂದ ಮೀಟಿಂಗ್ ಪೋಸ್ಟ್ಪೋನ್ ಆಗಿದೆ ಮೀಟಿಂಗ್ ಪೋಸ್ಟ್ಪೋನ್ ಆಗಿರೋದು ನೆಕ್ಸ್ಟ್ ಮೀಟಿಂಗ್ ನೀವು ಹಂಪನ್ನ ತೆಗೆದುಬಿಡಿ ಇವತ್ತು ಹಂಪನ್ನ ತೆಗೆದಿ ತೆಗೆದಿ ಒಂದು ವೇಳೆ ನಾಳೆ ಹತ್ರ ನಾಡಿದ್ರೆ ಹೊಂಪು ಹಾಕ್ತೀವಿ ಜನರೊಳಗೆ ಹೊಂದ್ ಮಾಡ್ತೀವಿ ಎಷ್ಟು ಸರಿ ಇದೆ ಹಂಪನ್ನ ಅರ್ಧ ಕಾರಣದಿಂದ ಯಾವ ಪರ್ಮಿಷನ್ ಕೊಟ್ಟಿದ್ದೀರಿ

ಪುರಸಭೆ ಸದಸ್ಯನಾಗಿ ಕಂಪ್ಲೇಂಟ್ ಕೊಟ್ಟಿದ್ದೆ ನೀವು ಅಂದ್ರೆ ನೀವು ಮುಖ್ಯಾಧಿಕಾರಿ ಆಗಿ ಬರಬೇಕಿ ಅಂತ ಹಿಂದಿನ ಮುಖ್ಯಾಧಿಕಾರಿ ಇದಾಗಲಿಕ್ಕೂ ಸಹ ಕೊಟ್ಟಿದೆ ಇದು ಆಗಿರುವಂಥದ್ದು ಈ ಯಾವುದು ನೀತಿ ನಿಹತೆ ಬಂದಾದಮೇಲೆ ಅಲ್ಲ ಏಪ್ರಿಲ್ ಅಲ್ಲಿ ಆಗಿರುವಂಥದ್ದು ಮಾಡುದಾದ್ರೆ ಆವಾಗಲೂ ಸಹ ಎ ಸಿ ಅವರ ಅನುಮೋದನೆ ತಗೊಂಡ್ ಮಾಡ್ಲಿಕ್ಕೆ ಅವಕಾಶ ಇತ್ತು ಆವಾಗಿನಿಂದಲೂ ಬೇಜವಾಬ್ದಾರಿ ಮಾಡ್ಕೊಂಡು ಬಂದ್ ಬಿಟ್ರೆ ಸರ್ ಮಾಡ್ಲಿಲ್ಲ ಈಗ ಮೊನ್ನೆ ನಾನು ಕಂಪ್ಲೇಂಟ್ ಸಹ ಮುಂದಿನ ಸಭೆಯಲ್ಲಿ ಅನುಮೋದನೆ ನಾವು ತಗೊಂಡು ಮಾಡ್ತೇವೆ ಅಂತ ಉತ್ತರ ಕೊಟ್ಟಿದ್ರಿ ನಾನು ಹೇಳುದು ಇಂಥ ಕನ್ಸಕ್ಕಲ್ಲ ಘಟನೋದಾರ ಬಂಜಿರಾಂತಲ್ಲಿ ಮಾಡ್ಲಿಕ್ಕೆ ಅವಕಾಶ ಇದೆಯಲ್ಲ ಸರ್ ಈಗ ಇರುವಾಗ ನಾವು ಅವಕಾಶ ಇರುವಾಗ ಇವತ್ತು ಹಾನ ಹಾನಿ ಆಗುವಂತ ಒಂದು ಇಂಥ ಒಂದು ಇದಕ್ಕೆ ತಕ್ಷಣವಾಗಿ ಸ್ಪಂದನೆ ಮಾಡಿದ್ರೆ ಕೆಲಸ ನೋಡಿ ಇವತ್ತು ನೋಡಿ ನಾವು ಒಬ್ಬ ಸರ್ ನಾನು ಒಬ್ಬ ಪುರಸಭೆ ಸದಸ್ಯ ನೋಡಿ ನಮ್ಮ ಜನ್ರಿಗೆ ನಾವೇನು ಕೊಡ್ಬೇಕಿಲ್ವಾ ಜನರದೇನೋ ಜೀವ ನಾನೇ ಆದ್ರೆ ಯಾರು ಉದ್ರು ಕೊಡ್ಬೇಕು ನಂಗೂ ಗೊತ್ತಿದೆ ನೀವು ನಮ್ಗೆಲ್ಲ ಹೇಳ್ಬೇಡಿ ನಮ್ಗೆಲ್ಲ ನೀವು ನೀತಿ ಸಂಹಿತೆ ಬರ್ತದೆ ಬರ್ತದೆ ಗೊತ್ತಿದೆ ನಿಮ್ಗೆ ಅಧಿಕಾರ ಇದೆ ಮಾಡಿ ಅದು ಯಾವ ಕೌನ್ಸಿಲರ್ ಆಟ ಹೇಳಿ ಸರ್ ಅವ್ರು ಕೂತ್ಕೊಡ್ತೀರಾ ಅಲ್ಲ ಇನ್ನೊಂದು ವಿಚಾರ ಮತ್ತೆ ಹೇಳ್ತೇನೆ ಇಲ್ಲಿ ಸಮಸ್ಯೆ ಇರುವಂತ ನೀವೀಗ ಹೊಸದಾಗಿ ಬಂದಿದ್ರಿ ಪುರಸಭೆ ಮತ್ತು ದೇವಸ್ಥಾನದ ವಿಚಾರದಲ್ಲಿ ಇರುವಂತದ್ದು ದೇವಸ್ಥಾನದವ್ರು ಮಾಡ್ಲೇಬೇಕು ಅನ್ನುವಂತ ಉದ್ದೇಶ ಪುರಸಭೆಗೆ ಇದ್ದದೇ ಹೌದಾ ನೀವು ಅದನ್ನ ಯಾವ್ದೊಂದು ಹಂಸನ್ನ ರಿಪೇರಿ ಮಾಡಿ ಅವ್ರಿಗೆ ಎಷ್ಟು ಖರ್ಚಾಗಿದೆ ಅದನ್ನ ಪೆನಲ್ಟಿ ಕಳಿಸಿ ಕೊಡಿ ಅವರಿಗೆ ಅವ್ರದ್ದು ತಗೊಳ್ಳಿ ಏನ್ ಬೇಡ ನಡೆ ನಾವು ಹೇಳುದಿಲ್ಲ ಆದ್ರೆ ದೇವಸ್ಥಾನ ಮತ್ತೆ ಪುರಸಭೆ ಈ ಜಂಜಾಟದಲ್ಲ ಜನರೇನ ಯಾಕೆ ಬಲಿ ಮಾಡ್ತೀರಿ ಜನರ ಮನೆ ಮಾಡು ಸರಿ ಅಲ್ಲ ಇವತ್ತು ಇಲ್ಲಿ ನಿನ್ನೆ ಮೊನ್ನೆ ರಾತ್ರಿ ಅಲ್ಲಿ ಮರ ಯಾವುದು ಯೂನಿಟ್ ಹಾಲ್ ಹತ್ರ ನಮ್ಮ ವಾರ್ಡಿನ ಇಬ್ಬರು ಹುಡುಗರು ಆಕ್ಸಿಡೆಂಟ್ ಆಗಿ ಒಬ್ಬ ಅದ್ರಲ್ಲಿ ಹೋದ ಅವ್ರ ಮನೆಗೆ ಈಗ ಈಗ ಜವಾಬ್ದಾರಿ ಯಾರು ಹಾಗೆ ಇಲ್ಲಿ ಏನಾದ್ರೂ ಈಗಷ್ಟೇ ಸರ್ ಒಂದ್ ಕೇಳ್ತಾ ಆಯ್ತು ಏನಾದ್ರು ಜೀವ ಹಾನಿ ಆಯ್ತಾರೆ ಜವಾಬ್ದಾರಿ ಅದಕ್ಕೆ ಹುಡುಸಭೆಯವರು ಸರ್ ಖಂಡಿತವಾಗಿ ಇದ್ರ ಬಗ್ಗೆ ಗುರ್ತಾಗಿ ನಾನು ಹೇಳಿದ್ದಾರೆ ನಾಳೆ ಆದ್ರೆ ನಾಳೆನೆ ನೀವೇನು ಮಾಡ್ಕೊಂಡು ಗೊತ್ತಿಲ್ಲ ಅದು ಮಾಡುವಂತ ವ್ಯವಸ್ಥೆ ಮಾಡಿ ಮುಂದಿನ ಸಾಮಾನ್ಯ ಸಭೆಯಲ್ಲಿ ಬೇಕಾದ್ರೆ ಮತ್ತೆ ಇಡೀನಿ ನಮ್ದೇ ನಮ್ದೆ ನಾಲ್ಕು ಸಭೆ ಸಂಸ್ಥೆಗಳ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳನ್ನ ಹಾಗೂ ಕಾರ್ಯಗಳ ಸಂಘದ ಎಲ್ಲ ಪದಾಧಿಕಾರಿಗಳನ್ನ ಅಭಿವೃದ್ಧಿಪೂರ್ವ ಸ್ವಾಗತ ನಡೆಸ್ತಾ ಇದ್ದೇವೆ ಇದಕ್ಕೆ ಪುರಸಭೆ ಹಾಗೂ ಸಂಬಂಧಪಟ್ಟ ಇಲಾಖೆಗಳು ಸ್ಪಂದಿಸ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಸರ್ವ ಬೆಂಬಲದೊಂದಿಗೆ ನ್ಯೂನತೆಯನ್ನು ಕಂಡು ಈ ಪುರಸಭೆಯ ಪುರಸಭೆಯ ಹಂಪನ್ನು ಹಂಪನ್ನು ತೆರವು ಮಾಡಿ ಹಂಪನ್ನು ಸರಿ ಮಾಡದೆ ನಮಗೆ ರಿಕ್ಷ ರಿಕ್ಷಾ ಕಾರು ಮತ್ತು ಇತರ ವಾಹನಗಳಿಗೆ ತುಂಬಾ ಅನ್ಯಾಯವಾಗ್ತದೆ ಇದನ್ನು ಮನಗೊಂಡು ಕೂಡಲೇ ಇದನ್ನು ಸರಿಪಡಿಸಿದ್ದಲ್ಲಿ ಮುಂದಿನ ನಾವು ಹೋರಾಟವನ್ನು ನಡೆಸಲಾಗುವುದು ಸ್ವಾಗತಿಸಿದ್ದಾರೆ ಸಂಘಟನೆಗಳ ಒಂದು ಸಹಕಾರದೊಂದಿಗೆ ಇವತ್ತು ಕುಂದಾಪುರ ಪುರಸಭಾ ವ್ಯಾಪ್ತಿಯಲ್ಲಿ ಹಾಕಿರುವ ಹಂಸಗಳ ದುರಸ್ತಿ ಆಗದೇ ಇರುವುದರಿಂದ ಜನರಿಗೆ ಆಗ್ತಿರುವಂತಹ ತೊಂದರೆಗಳನ್ನ ಮನಗೊಂಡು ಇವತ್ತು ನಾವು ಸಾಂಕೇತಿಕವಾಗಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಸಂಘದ ಅಧ್ಯಕ್ಷರಾದ ನಾಗರಾಜ ನಾಯಕರ ಮಠ ಅವರಿದ್ದಾರೆ ಈ ಕಾರ್ಯಕ್ರಮಕ್ಕೆ ಮೂರು ರಿಕ್ಷಾ ಚಾಲಕರ ಸಂಘಟನೆಯವರು ನಮಗೆ ಬೆಂಬಲವನ್ನ ನೀಡಿದ್ದಾರೆ ಅದರ ಜೊತೆಗೆ ನಮ್ಮ ಛಾಯಾಗ್ರಾಹಕರ ಸಂಘಟನೆಯವರು ಸಂಘ ಆಗಮಿಸಿ ನಮಗೆ ಬೆಂಬಲವನ್ನ ಸೂಚಿಸಿದ್ದಾರೆ ನಾನು ಮೊದಲಿಗೆ ಇವರೆಲ್ಲರಿಗೂ ನಮ್ಮ ಪತ್ರಕರ್ತ ಮಿತ್ರರು ಇವರೆಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳ್ತೇನೆ ರಥೋತ್ಸವದ ಸಮಯದಲ್ಲಿ ಈ ಒಂದು ಪುರಸಭೆ ರಸ್ತೆಯನ್ನ ಅಗದು ಈ ರೀತಿಯ ಮಾಡಿ ಅಪಘಾತಕ್ಕೆ ಹಾಗೆ ನಮ್ಮ ವ್ಯವಸ್ಥೆ ಮಾಡಿದೆ ನಾವು ಹಲವಾರು ಬಾರಿ ಪತ್ರಿಕೆಯಲ್ಲಿ ಪ್ರಕಟಣೆಯನ್ನು ಹಾಕಿದರೂ ಕೂಡ ಯಾವುದೇ ನಮ್ಮ ಪ್ರಕಟಣೆಗೆ ಬೆಲೆಯನ್ನು ಪುರಸಭೆ ಆಡಳಿತ ನೀಡಿಲ್ಲ ಈ ಹಿಂದೆ ಹೇಳ್ತಿದ್ರು ನಮಗೆ ಆಡಳಿತ ಇಲ್ಲ ನಮ್ಮದು ಬೋರ್ಡ್ ಬರ್ತಾ ಇಲ್ಲ ಅಂತ ಹೇಳ್ಕೊಂಡು ಇವಾಗ ಮತ್ತೇನೋ ಕಾರಣಗಳನ್ನು ಹೇಳ್ಕೊಂಡು ನಮ್ಮ ಈ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಹಾಳು ಮಾಡಿ ಅಪಘಾತಕ್ಕೆ ಕಾರಣವಾಗ್ತಾ ಇದೆ ಆದ್ದರಿಂದ ನಾವು ಕೂಡಲೇ ಇವತ್ತು ಇದನ್ನು ದುರಸ್ತಿ ಮಾಡಬೇಕೆಂದು ಆಗ್ರಹಿಸಿ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ ಪುರಸಭಾ ಆಡಳಿತ ಈ ಬಗ್ಗೆ ದುಗ್ಧ ಕ್ರಮವನ್ನ ಕೈಗೊಳ್ಳಬೇಕು ಹಾಗೆ ನಮ್ಮ ನಮಗೊಂದು ಹೆಮ್ಮೆ ಇದ್ದಿತ್ತು ಏನಂದ್ರೆ ರಾಷ್ಟ್ರ ಪ್ರಶಸ್ತಿ ವಿಜೇತ ನಮ್ಮ ಪುರಸಭೆ ಅಂತ ಆದರೆ ಈಗ ಈ ಅದನ್ನು ನೋಡಿದ್ರೆ ನಾಚ್ಯ ಆಗುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ದಯವಿಟ್ಟು ಪುರಸಭೆ ಈ ಬಗ್ಗೆ ಗಮನ ಹರಿಸಬೇಕಂತ ನಾನು ವಿನಂತಿಸ್ತೇನೆ ಇವತ್ತು ನೀಡಿರ್ತಕ್ಕಂಥ ಕುಂದಾಪುರ ರಸ್ತೆಯ ಹೃದಯ ಭಾಗದಲ್ಲಿರ್ತಕ್ಕಂಥ ನೂ ಇನ್ನೂರು ಮೀಟರ್ ಹತ್ತಿರ ಇರ್ತಕ್ಕಂಥ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ತೊಂದರೆ ಆಗಿರ್ತಕ್ಕಂತಹ ಬಸ್ಸುಗಳು ಭಾರಿ ವಾಹನಗಳಿಗೆ ಮತ್ತು ಲಘು ವಾಹನಗಳಿಗೆ ಬಹಳ ತೊಂದರೆ ಮಾಡ್ತಾ ಇದ್ದಾರೆ ಆದರೆ ಆ ತೊಂದರೆ ಆಗೋದನ್ನ ಮತ್ತು ಅಪಘಾತ ಆಗೋದನ್ನ ನಿಲ್ಲಿಸಬೇಕು ಅಂತ ಪುರಸಭೆಗೆ ಎಚ್ಚರಿಕೆ ಮೂಲಕ ನಾವು ಇವಾಗಲೇ ಪತ್ರಿಕೆ ಮೂಲಕ ನಾವು ಇವಾಗ ಎಲ್ಲ ಮಾಧ್ಯಮದ ಮೂಲಕ ಹೇಳಿದ್ದೀವಿ ಆದರೂ ನಿರ್ಲಕ್ಷ್ಯ ತೋರಿದ ಪುರಸಭೆ ಅಧಿಕಾರಿಯವರನ್ನ ಸರ್ಕಾರ ಅಮರತ್ತು ಮಾಡಬೇಕು ಇಲ್ಲೇ ಹೋದ್ರೆ ಇಲ್ಲಿ ಅಮರತ್ತು ಆದರೆ ಇಲ್ಲ ಹೋದ್ರೆ ಇಲ್ಲಿ ಆಪಾದ ಆಘಾತ ಆದಾಗಿದ್ರೆ ಬೈಕ್ ಮತ್ತು ಎಲ್ಲ ಸವಾರರಿಗೆ ತೊಂದರೆ ಆದರೆ ಪುರಸಭೆ ಕಾರಣ ಆಗತ್ತೆ ಮತ್ತೆ ಪುರಸಭೆಯ ಕಾರಣ ಕಾರಣರಾಗ್ತಾರೆ ಅಧ್ಯಕ್ಷರು ಕಾರಣ ಆಗ್ತಾರೆ ಉಪಾಧ್ಯಕ್ಷರು ಕಾರಣ ಆಗ್ತಾರೆ ಹಾಗೆ ದಯವಿಟ್ಟು ಇಲ್ಲಿ ಮುಖ್ಯ ರಸ್ತೆಯಲ್ಲಿ ಆಗಿರ್ತಕ್ಕಂಥ ಹಂಪ್ಗಳನ್ನ ತೆರವುಗೊಳಿಸಲಿಕ್ಕೆ ಅಥವಾ ಅದನ್ನ ಹಾಳು ಮಾಡಲಿಕ್ಕೆ ಕಡಗಿದಾರನ ಅವರ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕಾಗತ್ತೆ ಇಲ್ಲದೆ ಹೋದ್ರೆ ನಾವು ಪುರಸಭೆ ಆದ್ರೆ ತಕ್ಷಣ ಇವತ್ತು ಇವರಿಗೆ ಹದಿನೈದು ದಿನ ಅವಕಾಶ ಕೊಡ್ತೀವಿ ಟೈಮ್ ಅಲ್ಲಿ ಹದಿನೈದು ದಿನದೊಳಗೆ ಅವರು ಮಾಡದೇ ಹೋದಲ್ಲಿ ಅವರ ಕುಚಾರಿ ಹತ್ರ ನಾವು ಸರಣಿ ಸತ್ಯಾಗ್ರಹ ಮಾಡಲಿಕ್ಕೆ ನಮ್ಮ ಸಂಘಟನೆ ಮತ್ತು ಪತ್ರಕರ್ತರ ಸಂಘಟನೆ ಗಂಟೆಯಾಗಿ ನಾವು ಮಾಡಲಿಕ್ಕೆ ಇಚ್ಛಿಸ್ತೇವೆ ಅಂತ ಹೇಳಿ ಈಗಾಗಲೇ ಕರೆ ಕೊಡ್ತೇನೆ ಪುರಸಭಾಧಿಕಾರಿಗೆ ನಮ್ಮ ಮಾಧ್ಯಮದ ಮೂಲಕ ಈಗ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ